ಸ್ವಲ್ಪ ಆ, ಆ ಕೊಬ್ಬು, ಕಾನ್ಫಿಡೆಂಟು, ಜೋರು. ಅಂದರೆ ಈ ಪಾತ್ರದಲ್ಲಿ ಆ, ಜಾನ್ವಿ ಅನ್ನೋ character. Janhvi is a strong women entrepreneur. So ಅವಳು ಅಂದರೆ ಆ ಇಂಡಿಪೆಂಡೆನ್ಸಿ ಅಂತ ಏನು ಕರಿತೀವಿ ಆ ಒಂದು ಪರ್ಸನ್ನು. ಸೊ ಅವಳು ಕೆಟ್ಟದ್ದು ಮಾಡೋಕೆ ಅವಳಿಗೆ ಇಷ್ಟ ಇಲ್ಲ, ಬಟ್ ಒಂದು ಬೇಕು ಅಂದರೆ ಅವಳು ಬಿಡಲ್ಲ, ಆ ಥರದೊಂದು ಕ್ಯಾರೆಕ್ಟರು. ಸೊ ತುಂಬ ಪವರ್ಫುಲ್ ಕ್ಯಾರೆಕ್ಟರ್ ಇತ್ತು. ಲೈಕ್ ಗಣೇಶನ ಮುಂದೆ ಒಂದು ಪವರ್ಫುಲ್ಲಾಗಿ ಕುತ್ಕೊಂಡ್ಬಿಟ್ಟು ಆ ಅದೊಂದು ಕಾನ್ಫಿಡೆಂಟಾಗಿ ಒಂದು ಮಾತಾಡೋ ಪಾತ್ರ. ಸೊ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ krishnam pranaya sakhiಲಿ ಪ್ರತಿಯೊಂದು ಚಿಕ್ಕ ಚಿಕ್ಕ ಪಾತ್ರನೂ ಸೀನಿಯರ್ ಆರ್ಟಿಸ್ಟ್ ಬಂದು ಮಾಡಿದ್ದಾರೆ. ಶಶಿಕುಮಾರ್ ಸರ್ ಇದ್ದಾರೆ, ಶ್ರುತಿ ಮ್ಯಾಮ್ ಇದ್ದಾರೆ. Like I can count like ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ಜನ ಆರ್ಟಿಸ್ಟ್ಗಳು, ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ಪ್ರತಿ ಅಂದರೆ ಒಂದು ಸಿನಿಮಾ ಶೂಟಿಂಗ್ ಆದರೆ ಒಂದು ಹದಿನೈದು ಕ್ಯಾರವೆನ್ಸೇ ಇರೋದು. ಅಷ್ಟು ದೊಡ್ಡ ಬಳಗ ನಮ್ಮ ಫ್ಯಾಮಿಲಿ ಇತ್ತು. ಸೊ ಇನ್ಫ್ಯಾಕ್ಟ್ ಎಷ್ಟೊಂದು ಜನ, ಇಷ್ಟೊಂದು ಜನ ಇದ್ದಾರಲ್ಲಪ್ಪ, ಕ್ಯಾಸ್ಟಿಂಗು ಇದೇ ಬಡ್ಜೆಟ್ ಆಗೋಗಿರುತ್ತೆ ಅಂತಲೇ ಅದು ನ್ಯೂಸ್ ಆಗಿತ್ತು. ಸೊ ಹಾಗಾಗಿ ತುಂಬ ಜನದ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ತು krishnam pranaya sakhiಯಿಂದ.
ನಟನೆ ಮಾಡ್ತಾ ಮಾಡ್ತಾನೆ ಡಿಗ್ರಿ ಪಡ್ಕೊಂಡಿದ್ದು ನಿಮ್ಗೆ ಪ್ರೌಡ್ ಅನ್ಸುತ್ತಾ?
ಹ್ಮ್
ಅಂಡ್ Education ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನ್ಸುತ್ತೆ?
Education ಅನ್ನೋದು ಮೇಜರ್ ಬ್ಯಾಕ್ ಬೋನ್. ಯಾಕಂದ್ರೆ ಈಗ್ಲೂ ನನಗೆ ಎಷ್ಟೋ ಸತಿ what next ಅಂತೀನಿ ಗೊತ್ತಾ, ಆ ಭಯ ಆದಾಗ ಎಲ್ಲೋ ಒಂದ್ ಕಡೆ ನನ್ನಲ್ಲಿನೇ you are an engineer ಅನ್ನೋದೊಂದು ಆ ಒಂದು ವಾಯ್ಸ್ ಇರುತ್ತೆ.
ಹ್ಮ್.
ಆ್ಯಂಡ್ ನಾನು ಯಾವತ್ತೂ ಲೈಫಲ್ಲಿ ಓ ದುಡ್ಡಿರೋನ್ ಮದುವೆಗೆ ಸೆಟ್ಲ್ ಆಗೋಣ ಆ ಥರ ನನ್ನ ಕೊಟ್ಟವಳೇ ಅಲ್ಲ.
ಯೋಚನೆ ಮಾಡಿ.
ನಾನು ಇಂಡಿಪೆಂಡೆಂಟ್ ಆಗಬೇಕು. ನಮ್ಮ ಅಪ್ಪ ಅಮ್ಮನ ನನ್ನ ತಮ್ಮನೋ ಅಣ್ಣನೋ ಸಾಕ್ತಾನೇನೋ, ನಾನು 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 ಜೊತೆ ಆಗಿರಬೇಕು. ಸೊ ನನ್ನ ಸೆಲ್ಫ್ ಇಂಡಿಪೆಂಡೆನ್ಸಿ ನನ್ನ ಲೈಫಲ್ಲಿ ನನಗೆ ತುಂಬ ಇದೆ. I have a voice, I have a confidence. ನಂಗೆ ಇಲ್ಲಿ ನನಗೆ ಪಿ ಎಮ್ ಮುಂದೆ ಹೋಗಿ ಕೂತ್ರು I have a voice to talk because ನಂಗೆ ಆ ಸ್ಟ್ರೆಂತ್ ಇದೆ, ನನಗೆ ಆ ಮೈಂಡ್ ಇದೆ. ಸೊ ಅದು ನನಗೆ ಎಜುಕೇಷನಿಂದನೇ ಸಿಕ್ಕಿರೋದು. ಸೊ ಆ education is like everything. ನಾನು in fact ninety eight percent ನನ್ನ ಸೆಕೆಂಡ್ ಪಿ ಯು. ನಾನು ಇಂಜಿನಿಯರಿಂಗ್ ಕೂಡ nine point four C G P L ನಾನು ಮುಗಿಸ್ದೆ, ಲೈಕ್ ಗುಡ್ ನೋಟಲ್ಲಿ ನಾನು ಮುಗಿಸಿದೆ.
ಹ್ಮ್ ಹ್ಮ್.
ಇದೆಲ್ಲ ಓದಬೇಕಾದ್ರೆ ಶೂಟಿಂಗ್ ಮಾಡ್ತಿದ್ದೆ, ಮಾಡ್ಲಿಂಗ್ ಮಾಡ್ತಿದ್ದೆ. ಇದೆಲ್ಲ ನನ್ನ ಪರ್ಸ್ನಲ್, ಯಾಕಂದರೆ ನನಗೆ ಪ್ಯಾಷನ್ ಇತ್ತು, ನಾನು ಮಾಡ್ತಾಯಿದ್ದೆ. ಬಟ್ ನಮ್ಮ ಪೇರೆಂಟ್ಸ್, ನಮ್ಮ ಡ್ಯಾಡಿ ಏನು ಮಾಡೋರು, ಇಲ್ಲ ಓದಬೇಕು ಓದಬೇಕು ಓದ್ಬೇಕು, ತುಂಬ ನನಗೆ ಟಾರ್ಚರ್ ಇಡೋರು ನಿಜವಾಗ್ಲೂ. ಅವಾಗ ಅದಷ್ಟು ಟಾರ್ಚರ್ ಅನಿಸ್ತಿತ್ತು ನನಗೆ, ಏನಕ್ಕೆ ಏನಕ್ಕೆ ಸ್ಕೋರ್ ಮಾಡಬೇಕು, ನನ್ನ ಗೋಲೇ ಬೇರೆ, ನಾನು ಏನಕ್ಕೆ ಮಾಡಬೇಕು ಅಂತ ಅನ್ಸೋದು. ಬಟ್ ಇವಾಗ I feel I should thank him because ಅವರಿಂದನೇ ನಾನು ಅಷ್ಟು ಓದ್ತಾ ಇದ್ದೆ ನಾನು. ಅದರಿಂದ ಎಲ್ಲರೂ ಕೇಳ್ತಾರೆ ಇವಾಗ, ಆಯಿತು ಓದ್ದೆ ಪಿ ಯು ಸ ನಮ್ಮ ಅಪ್ಪನೇ ಕೇಳ್ತಾರೆ ಇನ್ಫ್ಯಾಕ್ಟ್ ಏನು ಯೂಸ್ ಆಯಿತು ಅಂತ. ಡೆಫಿನೆಟ್ಲಿ ಯೂಸ್ ಆಯಿತು. ಯಾಕಂದರೆ ಒಂದು ಇನ್ಸ್ಟಿಟ್ಯೂಷನ್, Education ಇನ್ಸ್ಟಿಟ್ಯೂಷನ್ಗೆ ಹೋಗ್ಬಿಟ್ಟು ನಾನೊಂದು ಮಾತಾಡ್ತೀನಿ, ಒಂದು ಮೋಟಿವೇಶನ್ ಕೊಡ್ತೀನಿ ಅಂದರೆ ಅದನ್ನು ನನ್ನ ಲೈಕ್ ನನಗೆ ಆ ವಾಯ್ಸ್ ಇದೆ ನನ್ನ ಲೈಫಲ್ಲಿ.
ಓದು.
ಆ್ಯಂಡ್ ಯಾವತ್ತಿದ್ರೂ Education back bone. And profession ನಮ್ಮ ಚಾಯ್ಸ್, ನಾವೇನು ಕೆಲಸ ಮಾಡ್ತೀವಿ ಅನ್ನೋದು ನಮ್ಮ ಚಾಯ್ಸು. ಬಟ್ ಅದಕ್ಕೆ ಒಂದು ಬ್ಯಾಕ್ ಬೋನ್ ಆಗಿ ನಾವು ಎಜುಕೇಷನ್ನ ಸ್ಟ್ರಾಂಗ್ ಮಾಡ್ಕೋಬೇಕು ಅಂತ I feel like. ಅದನ್ನೊಂದು ಟಿಪ್ಸ್ನ ಹೇಳ್ತೀನಿ ಅಷ್ಟೇ the new people.
Very well said.
Yeah yeah yeah.
Maybe ಯುವ ಜನತೆಗೆ ಒಂದು ಮೆಸೇಜೇ ಕೊಟ್ಬಿಟ್ಟಿದ್ದೀರಾ ನೀವು.